ಪ್ರಿಯರೇ ನಮಸ್ಕಾರ. ಈಗ ನವರಾತ್ರಿ ಸ್ಟಾರ್ಟ್ ಆಗಿದೆ. ಗುಜರಾತ್ನಲ್ಲಿ ಒಂದು ಸ್ಪೆಷಾಲಿಟಿ ಇದೆ, ಗರ್ಬಾ ಡ್ಯಾನ್ಸ್ ಅಂತ. ಅಲ್ಲಿ ಯುವಕರು ಯುವತಿಯರು ಬಹಳ ಸಂಖ್ಯೆಯಲ್ಲಿ ಒಟ್ಟುಗೂಡಿ ಡಾನ್ಸ್ ಮಾಡ್ತಾರೆ. ಅದಕ್ಕೆ ಎಷ್ಟೋ ದಿನಗಳಿಂದ ಪ್ರಿಪ್ರೇಷನ್ ಮಾಡ್ಕೊಂಡಿರ್ತಾರೆ. ಬರೀ ಗುಜರಾತಿನ ಜನ ಅಷ್ಟೇ ಅಲ್ಲ, ಬೇರೆಯವರು ಕೂಡ ಅದರಲ್ಲಿ ತೊಡಗಿಕೊಂಡು ಎಂಜಾಯ್ ಮಾಡ್ತಾರೆ. ಈಗ ಕೆಲವು ವರ್ಷಗಳ ಹಿಂದೆ ಕೆಲವು ಹಿಂದೂಗಳ ಅಲ್ಲದ ವ್ಯಕ್ತಿಗಳು, ಸ್ಪೆಷಲಿ ಯಂಗ್ಸ್ಟರ್ಸ್, ಆ ಗರ್ಬಾ ಡ್ಯಾನ್ಸ್ ನಡೆಯುವಲ್ಲಿ ಬಂದು ಕೆಲವು ಅಹಿತಕರ ಘಟನೆಗಳನ್ನು ಮಾಡ್ತಾಯಿದ್ರು. ಅಲ್ಲಿ ಲೈನ್ ಹೊಡೆಯೋಕೆ ಒಳ್ಳೆ ಅವಕಾಶಗಳಿರುತ್ತೆ, ಅದಕ್ಕೋಸ್ಕರ ಇವರು ಅಲ್ಲಿಗೆ ಬರ್ತಾಯಿದ್ರು. ಆ ಸಮಯದಲ್ಲಿ ಸ್ವಲ್ಪ ಅಟ್ರಾಕ್ಷನ್ಗಳು ಬಹಳ ಆಗ್ತಿರ್ತಾವಲ್ಲ, ಆಗ ಎಷ್ಟೋ ಜನ ಹಿಂದೂ ಹುಡುಗಿಯರನ್ನು ಹಿಂದೂಗಳಲ್ಲದ ಹುಡುಗರು ಬಂದು ಆ ಪ್ರೇಮ ಜಾಲದಲ್ಲಿ ಸಿಲುಕಿಸ್ಬಿಡ್ತಾ ಇದ್ರು. ಅದರಿಂದ ಲವ್ ಜಿಹಾದ್ ನಡೀತಿದೆ ಅಂತ ನಮ್ಮ ಹಿಂದೂಗಳಿಗೆ ಆತಂಕ. ಇದು ಸುಳ್ಳಲ್ಲ, ಇದು ನಡೆದಿದೆ. ಕೆಲವೊಂದು ಕಡೆ ಚುಡಾಯಿಸೋದು, ಕೆಲವು ಕಡೆ ಅಂತೂ ದೊಡ್ಡ ದೊಡ್ಡ ಜಗಳಗಳೇ ಆಗ್ಬಿಟ್ಟು ಹೊಡೆದಾಟಗಳು ಆದವು. ಈ ವರ್ಷ ತುಂಬ ಇಂಟ್ರೆಸ್ಟಿಂಗ್ ಇದೆ. ಯಾಕಂದರೆ ಹಿಂದೂಗಳಲ್ಲದವರು ಬಾರ್ ಬರದೇ ಇರಲಿ ಅಂತ ತಡೆಯೋದಕ್ಕೆ ಏನೇನು ಉಪಾಯ ಮಾಡಿದ್ದಾರೆ ನೋಡಿ. ಒಂದು, ಅಲ್ಲಿಗೆ ಬಂದಾಗ Aadhar card ತೊಗೊಂಡು ಬರಬೇಕು. ಎರಡನೇದು, ಕೈಗೆ ಕಲಾವ ಅಂತ ಹೇಳ್ತಾರೆ ಅವರು, ಅಂದರೆ ಒಂದು ಪವಿತ್ರವಾದ ದಾರವನ್ನು ಅಲ್ಲೇ ಕಟ್ಟಿಸ್ಕೋಬೇಕು. ಓಕೆ, ಅದನ್ನೂ ಮಾಡ್ತಾರೆ ಅಂತ ಹೇಳಿ ಅಂದ್ಕೋಬಹುದು, ಕಟ್ಸ್ಕೋಬಹುದಪ್ಪ. ಆದರೆ ಹಣೆಗೆ ತಿಲಕ ಇಡ್ತಾರೆ, ತಿಲಕ ಇಡಿಸ್ಕೋಬೇಕು ಅಲ್ಲಿ. ಆಮೇಲೆ ಎಲ್ಲದಕ್ಕಿಂತಲೂ ಈ ಸಲದ ವಿಶೇಷತೆ ಅಂದರೆ ನಮ್ಮ ವಿಷ್ಣುವಿನ ಒಂದು ಅವತಾರ ವರಾಹ ಅವತಾರ. ಆ ವರಾಹ ಅವತಾರದ ಒಂದು ಫೋಟೋ ಅಲ್ಲಿ ಇಟ್ಟು ಅದಕ್ಕೆ ನಮಸ್ಕಾರ ಮಾಡಿ ಪೂಜೆ ಮಾಡಬೇಕು, ಆರತಿ ತಗೋಬೇಕು. ಅಲ್ಲಿ ಬರುತ್ತೆ ನೋಡಿ ತೊಂದರೆ. ಇದನ್ನ ಬೇರೆಯವರು ಅಷ್ಟು ಸುಲಭವಾಗಿ ಮಾಡೋಕ್ಕಾಗಲ್ಲ, ಅವ್ರ ಮನಸ್ಸು ಒಪ್ಪದೇ ಇಲ್ಲ. ಅದಕ್ಕೋಸ್ಕರ ಈ ಸಾರಿ ಏನು ಮಾಡಿದ್ದಾರೆ, ವರಾಹ ಮೂರ್ತಿನ ನಿಲ್ಲಿಸ್ಬಿಟ್ಟಿದ್ದಾರೆ. ಅಪ್ಪ ನೀನೇ ಈ ಸಲ ಈ ದರಿದ್ರಗಳನ್ನು ತಡಿಬೇಕು ನೀನು ಅಂಥೇಳಿ ಒಂದು ವರಾಹ ವರಾಹ ಮೂರ್ತಿಗೆ ಒಂದು ಜವಾಬ್ದಾರಿಯನ್ನು ಕೊಟ್ಟುಬಿಟ್ಟಿದ್ದಾರೆ ಅಂತ ಹೇಳ್ಬೋದು. ಇದರಿಂದಾಗಿ ಸ್ವಲ್ಪ ಅಸಮಾಧಾನ ಇದೆ ಬೇರೆಯವರಲ್ಲಿ. ನಾನಂತೀನಿ, ಯಾಕೆ ಅಸಮಾಧಾನ ಇರಬೇಕು? ಸೆಕ್ಯುಲರ್ಗಳಿಗೆ ಏನು ಸಮಸ್ಯೆ? ಇದು ಪ್ಯೂರ್ಲಿ ಹಿಂದೂ ಫೆಸ್ಟಿವಲ್, ಇದೇನು ಸರ್ಕಾರಿ ಕಾರ್ಯಕ್ರಮ ಅಲ್ಲ. ಬೇರೆ ಧರ್ಮದವನಾಗಿ ನಾನು ಅಲ್ಲಿ ಬಂದು ಇಲ್ಲ ಸಲ್ಲದ ಕೆಲಸಗಳನ್ನು ಮಾಡ್ತೀನಿ ಅಂತಂದರೆ ಯಾರೂ ಒಪ್ಪಲ್ಲ ಅದನ್ನು. ಹಾಗಾಗಿದೆ. ಇದು ಒಂದು ಒಳ್ಳೆಯ ಬೆಳವಣಿಗೆ ಅಂತ ಹೇಳ್ಬೋದು. ಮುಂದಿನ ದಿನಗಳಲ್ಲಿ ಎಲ್ಲೆಲ್ಲಿ ಹಿಂದೂಗಳ ಫೆಸ್ಟಿವಲ್ಸ್ ಆಗ್ತಾವೋ, ಈ ಥರ ಮೇಳಗಳಾಗ್ತಾವೋ ಅಲ್ಲಿ ಇಂಥವುಗಳನ್ನು ಅನುಸರಿಸಬೇಕು. ಇದರಲ್ಲಿ ಸೋಕಾಲ್ಡ್ ಸೆಕ್ಯುಲರ್ಸ್ಗಳಿದಾರಲ್ಲ, ಅವರಿಗೆ ಉರ್ಕೋಬೇಕಾಗಿರ್ತಕ್ಕಂಥದ್ದು ಏನೂ ಇಲ್ಲ.